ಈ ಪ್ರಕರಣ ಏನು ಪೆನ್ಡ್ರೈವ್ ಇದೆ ಇದೆ ಅನ್ನೋ ಭೂತವನ್ನ ಎಲ್ಲ ಬಿಡ್ತಾ ಇದ್ದಾರೆ. ಒಂದಷ್ಟು ಕಡೆಗಳಲ್ಲಿ ಒಂದಷ್ಟು ವಿಡಿಯೋಗಳು ಕೂಡ ಈಗಾಗಲೇ ಸರ್ಕ್ಯುಲೇಟ್ ಆಗ್ತಾ ಇದೆ. ಅಂದ್ರೆ ಇಲ್ಲಿ ರಾಜಕಾರಣಿಯ ಮುಖವನ್ನ ತೋರಿಸ್ತಾ ಇದ್ದಾರೆ, ಈತ ಮಾಡ್ದ ಈತ ಮಾಡ್ದ ಈತದ್ದು ಅಂತ ಹೇಳಲಾಗ್ತಾ ಇರುವಂಥದ್ದು ಅಂತ. ಬಟ್ ಆದ್ರೆ ಇದು ತುಂಬಾ ಹಳೆಯ ಪ್ರಕರಣ, ಇದನ್ನ ಷಡ್ಯಂತ್ರದಿಂದ ಈಗ ಬಿಟ್ಟಿದ್ದಾರೆ. ಷಡ್ಯಂತ್ರನೋ ಮತ್ತೊಂದೋ ಮಗದೊಂದೋ ಗೊತ್ತಿಲ್ಲ. ಇಲ್ಲಿ ಬೀದಿ ಬೀದಿಯಲ್ಲಿ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹರಾಜು ಹಾಕ್ತಾ ಇದ್ದಾರೆ. ನಿಜಕ್ಕೂ ನೋಡ್ತಾ ಇದ್ರೆ ಯಾರು ಹಾಗಾದ್ರೆ ಎಲ್ಲಿಗೆ ಹೋಗ್ತಾ ಇದೆ? ಮಹಿಳಾ ಆಯೋಗದವರೇನೋ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, SITನೂ ರಚನೆ ಮಾಡಿದ್ದಾರೆ. ಬಟ್ ಎಷ್ಟು ಪ್ರಕರಣದಲ್ಲಿ ಎಷ್ಟರ ಮಟ್ಟಿಗೆ ಇಂತಹ ಕೇಸುಗಳು ಸ್ಟ್ಯಾಂಡ್ ಆಗುತ್ತೆ, ಅಂಥವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಬಂದಾಗ ಅಲ್ಲೂ ಗೌಣ. ಏನು ಹೇಳ್ತೀರಿ ಮೊದಲನೇದಾಗಿ?
ಮೊದಲನೇದಾಗಿ ಹಳೇದು ಹೊಸದು ಅನ್ನೋದಕ್ಕಿಂತ ತಪ್ಪು ತಪ್ಪೆ. ಅವ್ರಿಗೇನು ಹಳೇ ಪ್ರಕರಣ ಹೊಸ ಪ್ರಕರಣ ಅಲ್ವೆಲ್ಲ, ಪ್ರಕರಣ ಪ್ರಕರಣ. ಮತ್ತು ನನಗೆ ತುಂಬ ಬೇಜಾರಾಗ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಇವತ್ತಿನ ರಾಜಕಾರಣದಲ್ಲಿ, ಇವತ್ತಿನ ಈ ಇದರಲ್ಲಿ ಯುವ ನಾಯಕರು ಬರಬೇಕು. ಯುವ ನಾಯಕರು ಬಂದರೆ ಒಂದು ಹೊಸ ಭರವಸೆ ಬರುತ್ತೆ, ಯುವಕರಲ್ಲಿ ಬರುತ್ತೆ, ಹೆಂಗಸ್ರಿಗೆ ಬರುತ್ತೆ ಅಂತ ಎಲ್ಲ ಆಶಾಭಾವನೆ ಇಟ್ಕೊಂಡು ಇಂಥವ್ರನ್ನ ಆಯ್ಕೆ ಮಾಡಿರ್ತಾರೆ. ಇವಾಗೂ ಸಹ ಈ ಎಲೆಕ್ಷನಲ್ಲೂ ತುಂಬ ಜನ ಯುವಕರಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಹೌದು.
ಅಂತಂದರೆ ಜನ ಯಾರನ್ನ ನಂಬಬೇಕು? ಈಗ ಅವ್ರ ತಂದೆ ಏವನು, ನನಗೆ ಅದೊಂದು ಯಕ್ಷ ಪ್ರಶ್ನೆ ಆಗ್ತಾ ಇದೆ.
ಹ್ಮ್ ಹ್ಮ್
ಅವ್ರ ತಂದೆನೂ ಶಾಮೀಲಾಗಿ ಮಾಡಿದ್ರು ಅಂತಂದರೆ ಹಿರಿಯರನ್ನು ನಂಬೇಕಾ, ಯುವಕರನ್ನ ನಂಬೇಕಾ? ಈ ಗೊಂದಲಗಳನ್ನೆಲ್ಲ ನೋಡ್ತಾ ಹೋಯ್ತು ಅಂತ ಅಂದರೆ ಪ್ರಪಂಚ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ, ರಾಜಕಾರಣ ಯಾವ, ಸಮಾಜ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅಂತಂದು ತುಂಬ ಭಯ ಪಡಿಸುವಂಥ ಪರಿಸ್ಥಿತಿ ಅಂತೂ ಬಂದು ನಿಂತುಬಿಟ್ಟಿದೆ.
ಹೌದು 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 ಹೌದು.
ನನ್ನ ಅನಿಸಿಕೆಯಲ್ಲಿ ಯಾರೇ ಆಗಲಿ, ಯಾವುದೇ ಪಕ್ಷ ಆಗಲಿ, ಪಕ್ಷಭೇದ ಮರೆತು ಇದಕ್ಕೊಂದು ಹೋರಾಟ ಮಾಡಬೇಕು. ಈಗ ಕಳೆದ ದಿನಗಳಲ್ಲಿ ನೇಹ ಪ್ರಕರಣ ಆಯಿತು. ಆಕೆ ಆದಾಗ ಇಡೀ ಏನು ಬೀದಿ ಬೀದಿಯಲ್ಲಿ ರೊಚ್ಚಿಗೆದ್ದು BJPಯವರು ಹೋರಾಟ ಮಾಡಿದ್ರು. ಅಲ್ಲಿ ಒಬ್ಬ ಮುಸ್ಲಿಮ್ಗೂ ಹಿಂದೂಗೂ ಹೋರಾಟ ಆಯಿತು ಅಂತ ಹೇಳಿ. ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾರೇ ಆಗಲಿ ನ್ಯಾಯ ನ್ಯಾಯವಾಗಿರಬೇಕು, ತಪ್ಪು ತಪ್ಪು, ಯಾರೇ ಮಾಡಲಿ, ಅದು ಯಾರೇ ಅಂತ ಅಂದರೆ ನಮ್ಮ ವಕೀಲರಿದ್ದಾರೆ, ಹಿಂದೂಗಳು ಮಾಡಿದ್ರೆ ಕಡಿಮೆ ಶಿಕ್ಷೆ, ಮುಸ್ಲಿಮರು ಮಾಡಿದ್ರೆ ಯಾವುದೂ ಇಲ್ಲ, ಹೀಗಿರ್ಬೇಕು, ಎಲ್ಲರೂ ಒಂದೇ.
ಕಾನೂನಿನ ಮುಂದೆ ಪ್ರತಿಯೊಬ್ಬರು ಕೂಡ ಒಂದೇ. ಒಬ್ಬರು ಪ್ರೈಮ್ ಮಿನಿಸ್ಟರ್ ಆಗಿರಲಿ, ಸಾಮಾನ್ಯ ಪ್ರಜೆನೇ ಆಗಿರಲಿ.
ಬಟ್ ಇಲ್ಲಿ ನಾನು ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಆಯ್ಕೆಯಲ್ಲಿ ಗೊಂದಲ ಎಲ್ಲಿ, ಹಿರಿಯರ ಕಿರಿಯರ ಎರಡೂ ತಪ್ಪಾಗೋಯ್ತು.
ನಿಜ ನಿಜ ನಿಜ.
ಹಿರಿಯರು ತಪ್ಪಾದರು, ಕಿರಿಯರು ತಪ್ಪಾದರು, ಜನರಲ್ಲಿ ನಂಬಿಕೆ ಹೊರಟೋಯ್ತು. ಮುಂದಿನ ಏನು ಹೆಜ್ಜೆ ಇಡಬೇಕು ಜನ, ಹೇಗೆ ಆಯ್ಕೆ ಮಾಡಬೇಕು, ಯಾವ ರೀತಿ ಭರವಸೆ ಬರಬೇಕು? ಈ ಇಡೀ 5 ವರ್ಷದಲ್ಲಿ ನಾನು ಕೇಳ್ಪಟ್ಟ ಹಾಗೆ 3,000 ಹೆಣ್ಣು ಮಕ್ಕಳ ಚಿತ್ರಣ ಈತನ ಹತ್ರ ಇದೆ ಅಂತ ಅಂದರೆ 5 ವರ್ಷಕ್ಕೆ ಎಷ್ಟು ದಿನ ಬಂತು
ನಿಜ ನಿಜ.
ಲೆಕ್ಕ ಆಗ್ತಾ ಹೋಯ್ತು ಅಂದರೆ ಒಂದು ದಿನಕ್ಕೆ ಈತ ಎಷ್ಟು ಜನ ಹೆಣ್ಮಕ್ಳ ಜೊತೆ ಇವನೇನು ಬೇರೆ ಏನು ಕೆಲಸ ಮಾಡ್ದ, ಅಭಿವೃದ್ಧಿ ಕೆಲಸವನ್ನು ಏನು ಮಾಡ್ದ, ಬೇರೆ ಯಾವುದು ಏನು ನನಗೆ ಅರ್ಥವೇ ಆಗ್ತಾ ಇಲ್ಲ.
ಹೌದು ಹೌದು.
ಇದು ಒಂದು ರೀತಿ ಯಕ್ಷ ಪ್ರಶ್ನೆ ಅನ್ನಿಸ್ತಾನೂ ಇದೆ ಕಡೆ.
ಮಾತಾಡ್ತೀನಿ ಮೇಡಮ್, ಮಾತಾಡ್ತೀನಿ. ಎಕ್ಸಾಕ್ಟ್ಲಿ, ಎಸ್ ಹರಿಪ್ರಸಾದ್ ಅವರೇ. ಅಂದರೆ ಈಗ ಕಾನೂನಿನ ಪ್ರಕಾರವಾಗಿಯೇ ನೋಡೋದಾದರೆ ಇಂತಹ ಪ್ರಕರಣಗಳು ಯಾರೇ ಆಗಿರಬಹುದು, ಅಲ್ಲಿ ಈತನದ್ದು ಅಂತ ಹೇಳಲಾಗುವ, ಯಾಕಂದರೆ ಅದು SIT ರಚನೆ ಮಾಡಿದೆ, ಒಂದು ಪ್ರಕರಣ ಈಗ ಸದ್ಯಕ್ಕೆ ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ. ಬಟ್ ಇನ್ನೊಂದಷ್ಟು ವಿಡಿಯೋಗಳೇನು ಹರಿದಾಡ್ತಾ ಇದೆ ಅದನ್ನು ಹೇಳ್ತಾ ಇದ್ದಾರೆ ಇವರದ್ದು ಅಂತ. ಬಟ್ ಆ ನಿಟ್ಟಿನಲ್ಲಿ ಯಾವುದೇ ಪ್ರಕರಣ ಇಲ್ಲಿವರೆಗೂ ಕೂಡ ದಾಖಲಾಗಿಲ್ಲ. ದೂರುಗಳು ಬರ್ತಾ ಇದೆ ಸಾಕಷ್ಟು, ಆಯಿತಾ, ಕ್ರಮ ತೆಗೆದುಕೊಳ್ಳಿ ಅಂತ BJPಗೂ ಕೊಟ್ಟಾಯಿತು, ಮತ್ತೊಂದು ಕಡೆನೂ ಕೂಡ ಕೊಟ್ಟಾಯಿತು. ಆದರೆ ಇಲ್ಲಿ ನಾವು ಮಾಡಬೇಕಾದ ಪ್ರಶ್ನೆ, ಈ ಥರದ ವಿಡಿಯೋ ಮಾಡೋದಂತಹ ಒಂದು ಮನಸ್ಥಿತಿ ಇರೋರಿಗೆ ಆಗೋ ಶಿಕ್ಷೆ ಏನು, ಅದನ್ನು ಹೇಳಿ ಫಸ್ಟ್.
ಮೇಡಮ್, ಇಲ್ಲಿ ಈ ನಿಮ್ಮ ಕಾರ್ಯಕ್ರಮ ತುಂಬ ಪ್ರಸ್ತುತವಾದಂಥದ್ದು. ಏಕೆಂದರೆ ಇವತ್ತು ಗಂಡು ಹೆಣ್ಣಿನ ಸಂಬಂಧಕ್ಕೆ ಮಾತ್ರ ಒಂದು ಲೈಂಗಿಕತೆ ಕ್ರಿಯೆ ನಿಂತ್ಕೊಂಡಿಲ್ಲ. ಈ ರೀತಿಯ ಪ್ರಕರಣಗಳು ನೋಡಿದಾಗ ರಾಜಕಾರಣದಲ್ಲಿ ಈ ಒಂಥರ ಈ ದೇಹ ರಾಜಕಾರಣದ ಒಂದು ವರ್ಚಸ್ಸು ಈ ಥರ ಒಂದು ಇದಾಗ್ತಾ ಇದೆ. ಏಕೆಂದರೆ ಅಧಿಕಾರ ಪಡೀಲಿಕ್ಕೆ ಆಗಲಿ ಅಥವಾ ಅಧಿಕಾರಗಳು ಇದ್ದಂಥ ವ್ಯಕ್ತಿಗಳನ್ನ ಮುಳುಗ್ಸೋಕ್ಕಾಗಲಿ ಸಾಕಷ್ಟು ಪ್ರಕರಣ ನಾವು ನೋಡಿದ್ದೀವಿ, ಆಯ್ತಲ್ಲ. ಈ ದೇಹ ರಾಜಕಾರಣದ ಭಾಗವಾಗಿ ಮಹಿಳೆಯರನ್ನ ಯಾಕೆ ಈ ಥರ ಒಂದು ಕೆಟ್ಟದಾಗಿ ಬಳಸ್ಕೊತಾ ಇದ್ದಾರೆ ಅಂತಕ್ಕಂಥ ಭಾಳ ಬೇಸರ. ಏಕೆಂದರೆ ಈ ಒಂದು ಇಲ್ಲಿ ನಾವು ಇವತ್ತು ಒಂದು ಲೈಂಗಿಕ ಕ್ರಿಯೆ ಕೇವಲ ಒಂದು ವೈಯಕ್ತಿಕ ಕ್ರಿಯೆಯಾಗಿ ನಾವು ನಾಲ್ಕು ಗೋಡೆಗೆ ಸೀಮಿತ ಆದಂಥ ವಿಚಾರಗಳಿವೆಲ್ಲ. ಬಟ್ ಇದು ಒಂದು ಸಾಮಾಜಿಕ ಆಯಾಮವನ್ನು ಪಡ್ಕೊತಾ ಇದೆ. ಇವತ್ತೇನೋ ಒಂದು ಸಣ್ಣ ಘಟನೆ ಆದರೆ ಇಡೀ ದೇಶಕ್ಕೆ ಹಬ್ತದೆ. ಕೂತ್ಕೊಂಡು ಸೆಕೆಂಡ್ ಸೆಕೆಂಡಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಒಂಥರ.
ಹೌದು.
ಇಲ್ಲಿ ನಾನು ದಯಮಾಡಿ ಎಲ್ಲರ ಹತ್ರನೂ ಏನು ಕೇಳ್ಕೊತೀನಿ, ಸಾಮಾಜಿಕವಾಗಿ ಎಲ್ಲರ ಹತ್ರನೂ ಪ್ರತಿಯೊಂದು ಹಂತದ ಸಮಾಜದ ಎಲ್ಲ ವರ್ಗಗಳು ಏನು ಕೇಳ್ಕೊತೀನಿ ಅಂತಂದರೆ, ಯಾವುದೋ ಒಂದು ಹೆಣ್ಣು ಯಾವುದೋ ಒಂದು ಬಲವಂತಕ್ಕೆ ಅಲ್ಲಿ ಬಲಿಪಶು ಆಗಿದ್ದಾಳೆ, ಆಕೆ ಮುಖವನ್ನು ವಿಡಿಯೋ ಮಾಡ್ಕೊಂಡಿರ್ತಾರೆ ಯಾರೋ, ಅದನ್ನು ಈ ಒಂದು ಪ್ರಕರಣಗಳಲ್ಲಿ ಬೇರೆ ಬೇರೆ ತೋರಿಸಿದಾಗ ಖಂಡಿತ ಅವ್ರ ಮನೆತನಕ್ಕೆ, ಅವ್ರ ಕುಟುಂಬಗಳಿಗೆ, ಅವ್ರ ಭವಿಷ್ಯಕ್ಕೆ ತುಂಬ ದೊಡ್ಡ ಹಾನಿ ಆಗ್ತಕ್ಕಂಥದ್ದು ನೋಡ್ತೀವಿ. ದಯಮಾಡಿ ಈ ಒಂದು ವಿಡಿಯೋ ಹರಿಬಿಡ್ತಕ್ಕಂಥದ್ದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ವೈಯಕ್ತಿಕ ಮತ್ತು ಚಾನಲ್ ಮುಖಾಂತರ ಕೇಳ್ಕೊತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.